ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ನೋಡ್ರಿ, ಅರ್ಧ ಕೆಜಿ ಬೆಂಡೆಕಾಯಿ ಗ್ರೇವಿ ಮಾಡ್ತಾ ಇದೀವಿ. ಇದಕ್ಕೆ ಏನೇನು ರೆಸಿಪಿ ಅಂದ್ರೆ ನೋಡ್ರಿ, ಹಸಿಮೆಣ್ಸಿನ್ಕಾಯಿ, ಒಂದು ನೀರುಳ್ಳಿ, ಕಾಯಿ ತುರಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಉದ್ದುದ್ದು ಕೆಚ್ಚಿರೋದು ಒಗ್ಗರಣೆಗೆ ಇದಿಷ್ಟು ಮಿಕ್ಸಿ ಮಾಡ್ಕೋಬೇಕ್ರಿ. ಇದು ರುಬ್ಬಕ್ಕೆ ಉದ್ದುದ್ದು ಕೆಚ್ಚಿದೀನಿ ರೀ. ಒಂದು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೊಸರು, ಎಣ್ಣೆ, ಸಾಸಿವೆ, ಅರಿಶಿನ, ಉಪ್ಪು. ಇದು ನೋಡ್ರಿ, ಫಸ್ಟ್ ಫ್ರೈ ಮಾಡ್ಕೊಬೇಕು. ಇದು ಗ್ರೇವಿ ರೀ, ಬೆಂಡೆಕಾಯಿ ಗ್ರೇವಿ. ಇದು ಬೆಂಡೆಕಾಯಿ, ನೀರುಳ್ಳಿ, ಎಣ್ಣೆ ಹಾಕಿ ಫ್ರೈ ಮಾಡ್ಕೊಬೇಕ್ರಿ. ಚೆನ್ನಾಗಿ ಫ್ರೈ ಆಗಬೇಕು. ನೀರುಳ್ಳಿ ಹಾಕಿದ್ದೀನಿ ನೋಡ್ರಿ. ಇದು ನೀರಂಶ ಎಲ್ಲ ಹೋಗ್ಬೇಕ್ರಿ, ಅವಾಗ ಎಣ್ಣೆ ಹಾಕ್ತೀನಿ. ಅಷ್ಟೊತ್ತಿಗೆ ಮಿಕ್ಸಿ ಮಾಡ್ಕೊತೀನಿ ರೀ. ನೋಡ್ರಿ, 6 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ನೀರುಳ್ಳಿ, ಬೆಳ್ಳುಳ್ಳಿ ಒಂದು 5-6, ಹಸಿ ಶುಂಠಿ 1 ಇಂಚು, ಕಾಯಿ ತುರಿ, ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ ರೀ. ಅದು ಫ್ರೈ ಆಗ ಬೆಂಡೆಕಾಯಿ ಫ್ರೈ ಆಗೋಕ್ಕೆ. ನೋಡ್ರಿ, ಬೆಂಡೆಕಾಯಿ ಗ್ರೇವಿ ರೆಡಿ ಆಗ್ತಿದೆ. ಇದು ಎಣ್ಣೆ ನೋಡ್ರಿ, ಇದೆಲ್ಲ ಲಾಳಿ ಹೋಗಬೇಕು. ನೋಡ್ರಿ, ಬೆಂಡೆಕಾಯಿ ಫ್ರೈ ಆಗಿದೆ. ಇವಾಗ ಎಣ್ಣೆ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಿದೆ ಬೆಂಡೆಕಾಯಿ ಗ್ರೇವಿ. ಗ್ರೇವಿ ಕುರ್ಮಾ ಭಾಳ ಭಾಳ ಥರ ಇದಾವ್ರಿ ಬೆಂಡೆಕಾಯಿದಲ್ಲಿ. ಇವಾಗ ಮಿಕ್ಸಿ ಮಾಡ್ಕೊಂಡಿರೋದು ಇದಕ್ಕೆ ಹಾಕ್ತೀನಿ ರೀ. ನೋಡಿರಿ, ಮಿಕ್ಸಿ ಮಾಡ್ಕೊಂಡಿನಿ. ಒಂದು ಬಟ್ಲು ಮೊಸರು, ಸಾಂಬಾರು ಪುಡಿ ಏನು ಹಾಕಿಲ್ಲ ರೀ, ಇಷ್ಟೇ ಹಾಕಿ ಮಾಡ್ತಾಯಿದ್ದೀನಿ. ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರ್ತೈತಿ. ನೋಡಿರಿ, ರುಚಿಗೆ ತಕ್ಕ ಉಪ್ಪು.
ಇದಕ್ಕೆ ಒಗ್ಗರಣೆ ಹಾಕ್ತೀನಿ ರೀ. ಒಂದು ಅರ್ಧ ಚಮಚ ಅಷ್ಟು ಗರಂ ಮಸಾಲ ರೀ. ಬೆಂಡೆಕಾಯಿ ಕುರ್ಮಾ ರೆಡಿ ಆಯ್ತು ರೀ. ಇವಾಗ ಒಗ್ಗರಣೆ ಹಾಕ್ತೀನಿ. ಗ್ರೇವಿ ಕುರ್ಮಾ ಭಾಳ ಇದಾವ್ರಿ ಬೆಂಡೆಕಾಯಿ ರೆಸಿಪಿ. ಸಾಸಿವೆ ಹಾಕಿದ್ದೀನಿ ನೋಡ್ರಿ, ಚಟಪಟ ಅಂತೈತಿ. ನೋಡ್ರಿ, ಅರಿಶಿನ ಅರ್ಧ ಚಮಚ ಅಷ್ಟು, ಸಾಸಿವೆ ಒಗ್ಗರಣೆ. ಬೆಂಡೆಕಾಯಿ ಕುರ್ಮಾ ರೆಡಿ ಆಯ್ತು ರೀ. ಉಪ್ಪು ನೋಡಿ ಹಾಕ್ಕೊಳ್ರಿ ಪ್ಲೀಸ್. ದಾನೇಶ್ವರ್ ಮಧ್ಯ ಕರ್ನಾಟಕ Daneshwar Kitchen channel please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ. ಬೆಂಡೆಕಾಯಿ ಕುರ್ಮಾ ಮೇಲೆ ಕೊತ್ತಂಬರಿ ಸೊಪ್ಪು ರೀ ಸ್ವಲ್ಪ. ಬೆಂಡೆಕಾಯಿ ಕುರ್ಮಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ ಪ್ಲೀಸ್.